And Modi, he's fantastic.
ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಫಂಟಾಸ್ಟಿಕ್ ಮ್ಯಾನ್ ಎಂದು ಕರೆದಿರುವ Donald Trump ಆದಷ್ಟು ಬೇಗ ಅವರನ್ನ ಭೇಟಿಯಾಗುವ ಹಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಅವರ ಮೇಲೆ ಎರಡನೇ ಬಾರಿಗೆ ಗುಂಡಿನ ದಾಳಿ ನಡೆಸುವ ಯತ್ನ ನಡೆದಿತ್ತು. ಭದ್ರತಾ ಪಡೆಗಳ ಮಿಂಚಿನ ಕಾರ್ಯಾಚರಣೆಯಿಂದಾಗಿ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ಅಭ್ಯರ್ಥಿ ಟ್ರಂಪ್ ಬಚಾವಾಗಿದ್ದರು. ಮತ್ತೆ ಚುನಾವಣಾ ಪ್ರಚಾರಕ್ಕೆ ಧುಮುಕಿರುವ ಟ್ರಂಪ್ ಪ್ರಧಾನಿ ಮೋದಿ ಅವರನ್ನ ನೆನಪಿಸಿಕೊಂಡಿರುವುದು ಕುತೂಹಲವನ್ನ ಮೂಡಿಸಿದೆ. ಅಮೆರಿಕದಲ್ಲೇ ನಡೆಯಲಿದೆ ಮೋದಿ ಟ್ರಂಪ್ ಭೇಟಿ. ಭಾರತೀಯ ಮೂಲದವರನ್ನ ಮೆಚ್ಚಿಸುವ ತಂತ್ರ. ನಾಲ್ಕು ದೇಶಗಳ ಕ್ವಾಡ್ ಶೃಂಗದಲ್ಲಿ ಭಾಗಿಯಾಗಲು ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತದಿಂದ ಅಮೆರಿಕಕ್ಕೆ ಪ್ರಯಾಣವನ್ನ ಮಾಡಲಿದ್ದಾರೆ. ಆದರೆ ಕ್ವಾಡ್ ಶೃಂಗಕ್ಕೂ ಮೊದಲೇ ಪ್ರಧಾನಿ ಮೋದಿ ಮತ್ತು Donald Trump ಅವರ ಖಾಸಗಿ ಭೇಟಿ ನಡೆಯುವ ಸಾಧ್ಯತೆ ಇದೆ. ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೂ ಮೋದಿಯವರು ಅಮೆರಿಕ ಪ್ರವಾಸದಲ್ಲಿ ಇರುತ್ತಾರೆ. ಅದೇ ವೇಳೆ ಮೋದಿಯವರನ್ನ ಭೇಟಿ ಮಾಡಲಿದ್ದೇನೆ ಅಂತ ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಆಕಾಂಕ್ಷಿ Donald Trump ಘೋಷಿಸಿದ್ದಾರೆ. ಅಮೆರಿಕ ಚುನಾವಣೆ ಸಂದರ್ಭದಲ್ಲಿ ಈ ಭೇಟಿ ಕುತೂಹಲವನ್ನ ಮೂಡಿಸಿದೆ. ಟ್ರಂಪ್ ಜೊತೆಗೆ ಪ್ರಧಾನಿ ಮೋದಿ ಭೇಟಿಯಾಗುವ ಬಗ್ಗೆ ಭಾರತ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ ಪ್ರಕಟಣೆಯನ್ನ ಹೊರಡಿಸಿಲ್ಲ. ಆದರೆ ಸ್ವತಃ ಟ್ರಂಪ್ ಚುನಾವಣೆಯ ಪ್ರಚಾರದಲ್ಲಿ ಈ ವಿಚಾರವನ್ನ ಬಹಿರಂಗ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಮುಂದಿನ ವಾರ ಅಮೆರಿಕಕ್ಕೆ ಬರುತ್ತಾರೆ. ಅವರ ಜೊತೆ ಮಾತುಕತೆ ನಡೆಸುವುದಾಗಿ ಮಿಚಿಗನ್ನಲ್ಲಿ ನಡೆದ ಅಧ್ಯಕ್ಷೀಯ ಚುನಾವಣಾ ಪ್ರಚಾರದಲ್ಲಿ ಪ್ರಕಟಿಸಿದ್ದಾರೆ. ಮಿಚಿಗನ್ ಪ್ರಚಾರ ಸಭೆಯಲ್ಲಿ ಅವರು ಭಾರತದ ಜೊತೆಗಿನ ಅಮೆರಿಕದ ವ್ಯಾಪಾರದ ಕುರಿತು ಮಾತನಾಡಿದರು. ಆದರೆ ಅವರು ಯಾವಾಗ ಮೋದಿ ಅವರನ್ನ ಭೇಟಿ ಮಾಡುತ್ತೇನೆ ಎಂಬ ಬಗ್ಗೆ ವಿವರವನ್ನ ನೀಡಲಿಲ್ಲ. ಮುಂದಿನ ವಾರ ಅವರು ನನ್ನನ್ನು ಭೇಟಿ ಮಾಡಲಿದ್ದಾರೆ ಎಂದ ಟ್ರಂಪ್ ಮೋದಿ ಒಬ್ಬ ಅದ್ಭುತ ವ್ಯಕ್ತಿ ಅಂತ ಬಣ್ಣಿಸಿದ್ದಾರೆ.
So when India, which is a very big abuser, uh, he happens to be coming to meet me next week. And Modi, he's fantastic. I mean, fantastic man. These, a lot of these leaders are fantastic. You have to understand one thing. They're dealing, they're a hundred percent. These people are the sharpest people. They're not a little bit backward. They're not, they are at the top. You know the expression, they're at the top of their game.
ಚುನಾವಣೆಗೂ ಮುನ್ನ ಭಾರತಕ್ಕೆ ಬಂದಿದ್ದ ಟ್ರಂಪ್, ಮೋದಿ ಜೊತೆಯಾದರೂ ಸಿಕ್ಕಿರಲಿಲ್ಲ ಗೆಲುವು. Donald Trump ಅವರು ಅಮೆರಿಕ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕೊನೆಯ ಬಾರಿ ಭೇಟಿಯಾಗಿದ್ದರು. ಟ್ರಂಪ್ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಉಭಯ ದೇಶಗಳ ಸಂಬಂಧವನ್ನ ವೃದ್ಧಿಸಲು ಇದು ಐತಿಹಾಸಿಕ ಗಳಿಗೆ ಎಂದು ಮೋದಿ ವರ್ಣಿಸಿದ್ದರು. ಗುಜರಾತ್ನಲ್ಲಿರುವ ಅತಿದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಮಸ್ತೆ ಟ್ರಂಪ್ ಕಾರ್ಯಕ್ರಮ ನಡೆದಿತ್ತು. ಪ್ರಧಾನಿ ಮೋದಿ ಮತ್ತು ಟ್ರಂಪ್ ರೋಡ್ ಶೋ ಅನ್ನು ನಡೆಸಿದ್ರು.
ಸಾವಿರಾರು ಜನರು ಕ್ರೀಡಾಂಗಣದಲ್ಲಿ ಸೇರಿದ್ದರು. ಟ್ರಂಪ್ ಅವರಿಗೆ ಭವ್ಯ ಸ್ವಾಗತ ಸಿಕ್ಕಿತ್ತು. ಆದರೆ ಅದೇ ವರ್ಷ ನಡೆದಿದ್ದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಜೋ ಬೈಡನ್ ಎದುರು Donald Trump ಸೋಲನ್ನ ಕಂಡಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಪಾನ್ ಒಸಾಕಾದಲ್ಲಿ ಜಿ ಟ್ವೆಂಟಿ ಸಭೆಗೂ ಮುನ್ನ ಮೋದಿ ಹಾಗೂ ಟ್ರಂಪ್ ದ್ವಿಪಕ್ಷೀಯ ಸಭೆಯಲ್ಲಿ ಭಾಗವಹಿಸಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಆಸಿಯಾನ್ ಶೃಂಗದ ವೇಳೆ ಮನಿಲಾದಲ್ಲಿ ಇಬ್ಬರು ನಾಯಕರು ಭೇಟಿಯಾಗಿದ್ದರು. ಮೋದಿ ಹಾಗೂ ಟ್ರಂಪ್ ಅವರ ಭೇಟಿ ಸಾಧ್ಯವಾದರೆ ಅದು ನವೆಂಬರ್ನಲ್ಲಿ ನಡೆಯಲಿರುವ ಅಮೆರಿಕ ಚುನಾವಣೆಯಲ್ಲಿ ಪ್ರಾಮುಖ್ಯ ಪಡೆಯಲಿದೆ. ವಾರ್ಷಿಕ ಕ್ವಾಡ್ ಶೃಂಗಸಭೆಯಲ್ಲಿ ಭಾಗವಹಿಸೋಕೆ ಮೂರು ದಿನಗಳ ಕಾಲ ಮೋದಿ ಅವರು ಅಮೆರಿಕ ಪ್ರವಾಸದಲ್ಲಿ ಇರುತ್ತಾರೆ. ಡೆಲಾವೇರ್ನಲ್ಲಿ ನಡೆಯಲಿರುವ ನಾಲ್ಕನೇ ಕ್ವಾಡ್ ನಾಯಕರ ಶೃಂಗಕ್ಕೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಆತಿಥ್ಯವನ್ನು ವಹಿಸಲಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಜೋ ಬೈಡನ್ ಅವರಲ್ಲದೆ ಕ್ವಾಡ್ನ ಇನ್ನಿಬ್ಬರು ಸದಸ್ಯರಾದ ಆಸ್ಟ್ರೇಲಿಯಾ ಪ್ರಧಾನಿ ಆಂಟೋನಿ ಆಲ್ಬನೀಸ್ ಮತ್ತು ಜಪಾನಿ ಪ್ರಧಾನಿ ಫೂಮಿಯಾ ಕಿಶಿಡಾ ಪಾಲ್ಗೊಳ್ಳಲಿದ್ದಾರೆ. ಅಮೆರಿಕದ ಸಾಮಾನ್ಯ ಸಭೆಯಲ್ಲಿ ಭವಿಷ್ಯದ ಶೃಂಗವನ್ನ ಉದ್ದೇಶಿಸಿ ಕೂಡ ಪ್ರಧಾನಿ ಮೋದಿ ಭಾಷಣವನ್ನ ಮಾಡಲಿದ್ದಾರೆ. ಅಲ್ಲದೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನ್ಯೂಯಾರ್ಕ್ನಲ್ಲಿ ಭಾರತೀಯ ಸಮುದಾಯವನ್ನ ಸಹ ಅವರು ಭೇಟಿ ಮಾಡಲಿದ್ದಾರೆ. ಆ ನಂತರ ಅಮೆರಿಕದ ಮುಂಚೂಣಿ ಕಂಪನಿಗಳ ಸಿಇಒ ಜೊತೆಗೆ ಪ್ರಧಾನಿ ಮೋದಿ ಸಂವಾದವನ್ನು ನಡೆಸಲಿದ್ದಾರೆ. ಕೃತಕ ಬುದ್ಧಿಮತ್ತೆ, ಸೆಮಿಕಂಡಕ್ಟರ್ ಮತ್ತು ಜೈವಿಕ ತಂತ್ರಜ್ಞಾನದಂತಹ ಮಹತ್ವದ ಯುಗದಲ್ಲಿ ಉಭಯ ದೇಶಗಳ ನಡುವಿನ ಪಾಲುದಾರಿಕೆಯನ್ನು ವೃದ್ಧಿಸುವ ಬಗ್ಗೆ ಚರ್ಚಿಸಲಿದ್ದಾರೆ. ಅಮೆರಿಕ ಭಾರತ ದ್ವಿಪಕ್ಷೀಯ ವ್ಯವಹಾರಗಳಲ್ಲಿ ಸಕ್ರಿಯರಾಗಿರುವ ನಾಯಕರು ಹಾಗೂ ಉದ್ಯಮಿಗಳ ಜೊತೆ ಸಂವಾದ ನಡೆಸುವ ನಿರೀಕ್ಷೆ ಇದೆ. ಈ ಎಲ್ಲದರ ನಡುವೆ ಟ್ರಂಪ್ ಮೋದಿಯವರ ಭೇಟಿ ಎಲ್ಲಿ ಮತ್ತು ಹೇಗಿರುತ್ತೆ ಅನ್ನೋದು ಕುತೂಹಲ.